ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ತುರುಸಿನ ಚುನಾವಣೆ ರೈತರ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಫೈನಲ್ ಚುನಾವಣೆಯ ಗದ್ದುಗೆ ಏರುತ್ತಿರುವ ನಸಿರುದ್ದೀನ್ ಭಗವಾನ್ ಇವರ ಕ್ಯಾಮೆರಾ ಕ್ರಮ ಸಂಖ್ಯೆ ಎರಡು ಆಗಿರುತ್ತದೆ ರೈತ ಮತದಾರರ ಬಾಂಧವರಲ್ಲಿ ನನ್ನ ಸವಿಯ ಪ್ರಾರ್ಥನೆ ಕ್ಯಾಮೆರಾ ಗುರುತಿಗೆ ನಿಮ್ಮ ಮತವನ್ನು ನೀಡಿ ಒಂಬತ್ತು ಜನ ಅಭ್ಯರ್ಥಿಗಳಿಗೆ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ ವರದಿಗಾರರು ರುದ್ರಪ್ಪ ಹುಬ್ಳಿ ಸರ್ ಈಗಾಗಲೇ ಮಲ್ಲಪ್ರಭಾಸ್ ಓರ್ ಫ್ಯಾಕ್ಟ್ರಿ ಚುನಾವಣೆ ಕೂಡ ಸ್ಪರ್ಧೆ ಮಾಡಿದಿರಿ ಈಗಾಗಲೇ ಚುನಾವಣೆ ಪ್ರಚಾರ ಕೂಡ ನಡೆದಿದೆ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಚುನಾವಣೆ ಇಪ್ಪತ್ತ ಎಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ ಅದಕ್ಕೆ ಆದಂಥ ಒಂದು ನಮ್ಮದು ಪೆನಲ್ ತಯಾರು ಮಾಡಿದ್ದೀವಿ ಆ ಪ್ಯಾನಲ್ಗೇನ ನಮಗೆ ಎಲ್ಲ ಪ್ಯಾನೆಲ್ಗೆ ಊಟ ಹಾಕ್ತಿವಿ ಆರಿಸ್ತರಿ ಮುಂದೆ ಅಭಿವೃದ್ಧಿ ಮಾಡ್ತೇವೆ ನಾವು ಈಗಾಗಲೇ ನಾಲ್ಕು ಮಾಡಿ ಹಿಂದೆ ಮಾಡಿ ನಾ ಯಾವುದೇ ಚುಕ್ಕಿ ಇದ್ದಂಗೆ ಅಲ್ಲಿ ಕೆಲಸ ಮಾಡಿ ಬಂದೆನು ಬಂಚರ್ ಸೇವಾ ಮಾಡಿದೆನು ಹತ್ತು ರೂಪಾಯಿ ಅಲ್ಲಿ ಸಾಲ ಮಾಡ್ದಂಗೆ ನಾನು ಅಧಿಕಾರಿ ಮಾಡಿದ್ದೆ ನಾನು ಪ್ರೀತಿಯಾಗ ಸಾಲ ಮಾಡಲಿದ್ದೆ ಅಲ್ಲೇ ತೊಗೊಂಡು ಅಲ್ಲೇ ಮಾಡಿ ಏನು ಕೇಂದ್ರ ಮಾಡಿ ಏನು ವ್ಯವಹಾರ ಮಾಡಿದೆವು ಅದಕ್ಕೆ ಇದು ಸಲ ಯಾಕಂದ್ರೆ ನನಗೆ ಇವರೆಲ್ಲ ನಮ್ಮ ಕಾರ್ಮಿಕರ ಹಿತ ಇಷ್ಟ ಕಾಪಾಡಬೇಕು ರೈತರು ಇಂಥ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶನ ಉಳಿದದ್ದು ಏನಂತಂದ್ರೆ ಈಗಾಗಲೇ ಅತಿರಥ ಮಾರಾತರು ಮೂರು ಮಂದಿ ಕೂಡಿ ನಾನು ಕೆಡಬೇಕಂತೇಳಿ ಅವರು ಶತಪ್ರಯತ್ನ ಮಾಡತ್ತರು ಮೂರು ಜನ ಅಧಿಕಾರಸ್ಥರು ನನಗೆ ಅಧಿಕಾರ ಏನಿಲ್ಲ ಆ ದೇವರು ಕೊಟ್ಟದ್ದು ಇದೆ ಐತೆ ನನ್ನ ಕಡೆ ಸರ್ ತಮ್ಮ ಗುರುತು ಏನು ಸರ್ ನಮ್ಮ ಗುರುತು ಎಲ್ಲ ಪೆನ್ನೆಲ್ಲ ಕೊಟ್ಟೆವು ನನ್ನ ಸ್ವಂತ ಗುರುತು ಕ್ಯಾಮ್ರಾ ಎಷ್ಟನೇ ನಂಬರ್ ಸರ್ ನಂದು ಎರಡನೇ ಎರಡನೇ ನಂಬರ್ ಅಲ್ಲ ಸಾಕಷ್ಟು ಅಭಿವೃದ್ಧಿ ಕೂಡ ಮಾಡಿದ್ರಿ ತಾವು ಚೆನ್ನಾಗಿ ಕೂಡ ಇದನ್ನ ಅಧಿಕಾರ ಕೂಡ ಮಾಡಿದ್ರಿ ತಾವು ಒಳ್ಳೆಯ ಹೆಸ್ರು ಅವಾಗ ಮುಚ್ಚುವ ಓಣಿತಿ ಇರುವಂತರ ಬಂದು ತಾವು ಎಲ್ಲಿದು ತೊಗೊಂಬಂದು ಸಹಕಾರ ಕೊಟ್ಟು ಅದನ್ನು ಫ್ಯಾಕ್ಟ್ರಿ ಕೂಡ ನಡೆಸಿದ್ರಿ ಅವಾಗ ದುರಾಡಳಿತವಾಗಿ ತಮ್ಮನೇ ದೂರವನ್ನು ಮಾಡಿದರು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅದ ರೀ ನಾನು ಬಂದಲ್ಲಿ ಅದು ನಾ ಬರ್ಲಿಲ್ಲ ಅಂದರೆ ಫ್ಯಾಕ್ಟ್ರಿ ಅವಾಗ ನಮಗೆಲ್ಲ ಜನರ ಆಶೀರ್ವದಿಂದ ನನಗೆ ಅಧಿಕಾರ ಕೊಟ್ಟರು ನನಗೆ ಅಧಿಕಾರ ಕೊಟ್ಟಾಗ ಅದ್ರ ಬ್ಯಾಲೆನ್ಸ್ ಹತ್ತು ಸಾವಿರ ರೂಪಾಯಿ ಇತ್ತು ಆಮೇಲೆ ಅದು ದೇವರ ಬಂಡೆಮ್ಮ ತಾಯಿ ಆಶೀರ್ವಾದದಿಂದ ಚಾಲು ಆಯ್ತು ಅದು ಹಂಗೆ ಬರಾಕೆ ಎಲ್ಲೆಲ್ಲಿಂದ ನಾವು ತಂದಾಗ್ತು ಅದು ಎಲ್ಲೆಲ್ಲಿಂದ ಬರೋಕಾಯ್ತು ಮತ್ತು ರೈತರು ಪ ಬಿಲ್ಲು ಕೊಟ್ಟು ನಾವು ಸ್ವಲ್ಪ ಒಂಬತ್ತು ತಿಂಗ್ಳು ಒಂದು ವರ್ಷದ ಪ್ರಕಾರ ಕೊಟ್ಟರು ಕೆಲವೊ ಒಂಬತ್ತು ಹತ್ತು ತಿಂಗಳದವರು ಆವಾಗ ನಾವು ಒಂದೊಂದು ಒಂದೊಂದು ಏನು ಮಾಡಿ ಕೊಟ್ಕೊತ ಬಂದವು ರೈತರು ಆಮೇಲೆ ಇದು ಗ್ರ್ಯಾಚ್ಯೂಟಿ ಕೊಟ್ಟೆ ಇಪ್ಪ ಹದಿನೈದು ವರ್ಷದಿಂದ ಕೆ ಅಚ್ಚುಟ್ಟು ಕೊಟ್ಟಿರ್ಕಿಲ್ಲ ಅವ್ರು ಹತ್ತು ವರ್ಷನ ಪ ಅದನ್ನು ಕೊಟ್ಟು ಮುಂದೆ ಆಮೇಲೆ ಹುಡುಗರು ಪರ್ಮನೆಂಟ್ ಮಾಡಿದ್ದೆ ನಾವು ಅಲ್ಲಿ ಬೀದಿ ಪಾಲ ಆಗೋ ಟೈಪ್ ಮಾತಾಡತ್ತಿದ್ರು ಅದಕ್ಕೆ ನಾ ಅವ್ರನ್ನೆಲ್ಲ ಪರ್ಮನೆಂಟ್ ಮಾಡಿದೆ ಒಂದು ಒಂದು ಇದ್ರ ಸ್ಥಾನಕ್ಕೆ ತಂದೆ ಅದನ್ನ ಫ್ಯಾಕ್ಟ್ರಿ ರೈತ ಪೈನ ಮುಂದೆ ಚಲೋ ನಡೀತೈತೆ ಅಂತ ಅಷ್ಟು ಇವರು ಬ್ಯಾರೇ ನಡೆಸಿ ಬಿಟ್ಟರಲ್ಲ ಅಲ್ಲಿ ದುಷ್ಟ ಶಕ್ತಿಗಳು ಮಾತು ಕೇಳಿ ನಮ್ಮ ಡೈರೆಕ್ಟರ್ಗಳು ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಇದು ಮತದಾರರಿಗೆ ನಾ ಹೇಳ ಯಾವುದೋ ಕಾರಣಕ್ಕೂ ಅದು ಪ್ರೈವೇಟೈಸೇಷನ್ ಮಾಡಿ ಕೊಡೋದಿಲ್ಲ ಅದು ಬಕಸ್ಮಾತ್ ಏನರ ರೈತರು ನೀವೇನರ ಅವ್ರಿಗೆ ಓಟ್ ಹಾಕಿದ್ರೆ ಅದು ಪ್ರೈವೇಟೈಸ ಮತ್ತು ನಿಮ್ಮ ಆ ಫ್ಯಾಕ್ಟ್ರಿ ಮಾರಿದಂಗೆ ಹೋ ಇದೇನು ನಮ್ಮ ಸೇರ್ದಾರದಲ್ಲ ಆ ಹೋಟ್ ಹಾಕಿದವರು ಅಕಸ್ಮಾತ್ ಏನಾರ ಮಾಡಿದ ಈ ಫ್ಯಾಕ್ಟ್ರಿ ಮಾರಿದಂಗೆ ಅದ್ರ ಕಳಂಕ ಅವ್ರಿಗೆ ಹತ್ತೈತಿ ಅದನ್ನು ಎಚ್ ಎಚ್ಚರ ಇಟ್ಕೊಂಡು ಮಾಡಿರಿ ಅಂತ ಹೇಳ್ತೀನಿ ನಮ್ಮ ಪೆಣ್ಣಿಗೆ ಹೋಟ್ ಹಾಕಿರಿ ಸಲ ಮಾಡಿದಂಗೆ ಮಾಡ್ತೇನೋ ಆ ಥರ ಎರಡು ಇಲ್ಲ ಎರಡು ಬಯಸಿಲ್ಲ ಏನರ ಇದ್ರೂ ನಮ್ಮ ನೇರವಾಗಿ ಮತ್ತು ನಾನು ಸಾಧಾ ಸೀದಾ ಮನುಷ್ಯ ನಾನು ಶ್ರೀಮಂತ ಇರ್ಬೋದು ನಾನು ಏನು ಬಡತನದಿಂದ ಬಂದಾವ ಈಗ ಶ್ರೀಮಂತ ಆಗಿನ ಬಡವ್ರ ಕಷ್ಟ ನಷ್ಟ ಏನು ಅನ್ನೋದು ಗೊತ್ತಾಯ್ತು ನನಗೆ ಆ ಬಡತನದಿಂದ ಬೆಳೆದು ಬಂದಿದ್ದಕ್ಕೆ ಈಗ ಸಹಕಾರ್ಯ ಇರ್ಬೇಕು ನಾನು ನನ್ನ ಆಸ್ತಿ ಏನೈತೆ ಅಂದರೂ ಡಿಕ್ಲೇರ್ ಮಾಡಿದ್ದೆ ನಾನು ನನ್ನ ಇಲೆಕ್ಷನ್ಗೆ ಹೋದಾಗ ಯಾರ್ದು ಎಷ್ಟು ಐತೆ ಅನ್ನೋದು ನಿಮಗೂ ಗೊತ್ತೈತೆ ಪತ್ರಕರ್ತ ಅವ್ರಿಗೆಲ್ಲ ಐತಿ ಅದಕ್ಕೆ ಆ ಫ್ಯಾಕ್ಟ್ರಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಪತ್ರದ ತೊಗೊಂಡೋಗಿ ಮುಂದೆ ಒಳ್ಳೆ ಕೆಲಸ ಮಾಡಿ ಅಲ್ಲೇ ಆ ಫ್ಯಾಕ್ಟ್ರಿ ಕರ್ಷಿಂಗ್ ಏನೈತಲ್ಲ ಹೆಚ್ಚಿಗೆ ಮಾಡಿ ಎಥನಾಲ್ ಘಟಕ ತಯಾರು ಮಾಡಿ ಆಮೇಲೆ ಪೂಜನ್ ಮಾಡಿ ಅದನ್ನು ಒಳ್ಳೆಯ ರೀತಿ ನಡೆಸ್ತೇನೆ ಅಂಥೇಳಿ ನಾನು ಬಯಸ್ತೀನಿ ಓಕೆ ಸರ್ ನಮಸ್ಕಾರ ಎಲ್ಲರೂ ನಮಗೆ ನಮ್ಮ ಪ್ಯಾನೆಲ್ಗೇನೆ ಪ್ಯಾನೆಲ್ ಟು ಪ್ಯಾನೆಲ್ ಮತ ಹಾಕಿರಿ ಅಂತೇಳಿ ನಮ್ಮ ರೈತ ಬಾಂಧವರಲ್ಲಿ ನಾನು ಕೇಳ್ಕೊತೇನೆ